ಹಲೋ, ಹಾಂ, ಏನು ಮಾಡ್ತಾ ಇದ್ದೆ? ಇಲ್ವೇ, ಹಾಂ, ಪಾತ್ರೆ ತಿಕ್ತಾ ಇದ್ದೆ. ಪಾತ್ರೆ ತಿಕ್ಕಿದ್ದಾಯಿತು. ಹಾಂ, ನಿನ್ನ ನೆನಪು ಬಂತು, ಫೋನ್ ಮಾಡಿದೆ. ಯಾಕೆ ಅಳ್ತಾ ಇದೀಯಾ? ನಿಮ್ಮ ಅತ್ತೆ ಅಷ್ಟೊಂದು ಕಾಟ ಕೊಡ್ತಾರಾ? ಹೂನಪ್ಪ, ನಿಮ್ಮ ಅತ್ತೆ ಸರಿ ಇಲ್ಲ. ನಾನು ನೋಡಿಲ್ವಾ ಆ ಮುತ್ಕಿ, ಕಾಟಿ ಮುತ್ಕಿ. ಓ, ಹಿಂಗೆಲ್ಲ ಮಾಡ್ತದ? ಹ್ಞೂ, ಹೌದಾ? ಬಾಲಿದ್ದಾಳೆ ಆ ಘಾಟಿ ಮುತ್ಕಿ. ಒಂದು ಕೆಲಸ ಮಾಡು. ಹಾಂ, ಇಲ್ಲಿ ಮಾರುತಿ 800 ಸೇಲ್ಗೆ ಇಟ್ಟಿದ್ದಾರೆ, ಅದನ್ನ ತೆಗೆದುಕೊಂಡ್ಬಿಡು. ಅದನ್ನ ತೆಗೆದುಕೊಂಡು ಅವ್ರಿಗೆ ಹೇಳು, ಅವ್ರಿಗೆ ಇರು, ಅದು ತೆಗೆದುಕೊಂಡು ಅವ್ರ ಮನೇಲಿ ಯಾರ್ಯಾರ ಮನೇಲಿ ತೆಗೆದುಕೊಂಡಿದ್ದೀರೋ ಅವ್ರ ಮನೇಲೆಲ್ಲ ಅವ್ರ ಅತ್ತೆನೇನಂತೆ ಸತ್ತೋಗಿರೋದು. ಹ್ಞೂ, ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ತೆಗೆದುಕೊಂಡ್ಬಿಡು. ಆ ಮುದ್ಕಿ ಕಾಟ ಹೋಗುತ್ತೆ. ಹ್ಞೂ ಹ್ಞೂ, ಆಯಿತು, ಮಾಡು, ಹಂಗೆ ಮಾಡು. ಓ, ಓಕೆ ಓಕೆ, thank you. ಹ್ಞೂ, ಆಯಿತು ಆಯಿತು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you so much. Support ಮಾಡಿ. Thank you, thank you so much.